ಇತ್ತೀಚೆಗೆ ಎಂಟತ್ತು ದಿವಸ ಹಿಂದೆ ಮೂಡಲಗಿ ನಾಡ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ರು ಸರ್ವೋತ್ತಮ್ ಜಾರಕಿಹೊಳಿ. ತಥಾ ಹಳ್ಳೂರು ರಸ್ತೆ ಅದನ್ನು ಉದ್ಘಾಟನೆ ಮಾಡಿದರು. ಅನೇಕ ಕಾರ್ಯಕ್ರಮಗಳಲ್ಲಿ ಅವ್ರು ಕಳೆದ ಎರಡೂವರೆ ವರ್ಷದಿಂದ ಉದ್ಘಾಟನೆ ಮಾಡ್ತಾರೆ. ಹಾಗಾದ್ರೆ ನಾವು ಜಿಲ್ಲಾಡಳಿತ ಕೇಳ್ತೇವೆ, ಎಮ್ ಎಲ್ ಎಗೂ ಕೇಳ್ತೇವೆ, ಅರಭಾವಿ ಕ್ಷೇತ್ರದಲ್ಲಿ ಇವ್ರು ಯಾರು, ಎಂ ಪಿನಾ ಅಥವಾ ಎಮ್ ಎಲ್ ಎನಾ, ಅಥವಾ ಮುಂದೆ ಎಮ್ ಎಲ್ ಎ ನಿಲ್ಲಿಸುವಂಥ ತಯಾರಿ ಮಾಡ್ತಿದ್ದಾರಾ, ಅಥವಾ ಎಮ್ ಎಲ್ ಸಿನಾ, ಅಥವಾ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಟಿ ಪಿ ಅಧ್ಯಕ್ಷ, ಅಥವಾ ಟಿ ಪಿ ಸದಸ್ಯ, ಅಥವಾ ಜೆಡ್ ಪಿ ಅಧ್ಯಕ್ಷ, ಏನು ಇವ್ರಿಗೆ ಯಾಕೆ ಇಲ್ಲಿ ಸರ್ಕಾರದ ನಿಯಮಗಳು ಇಲ್ಲಿ ಇಲ್ಲಿ ಪಾಲನೆ ಆಗೋದಿಲ್ಲ ಗೋಕಾಕದಲ್ಲಿ ಮತ್ತು ಅರಭಾವಿಯಲ್ಲಿ. ಮೂಡಲಗಿಯಲ್ಲಿ ಈ ಪ್ರಶ್ನೆ, ನಾಡ ಕಚೇರಿ ಉದ್ಘಾಟನಾ ಪ್ರಶ್ನೆ ಭೀಮಪ್ಪ ಗಡಾದ್ ಏನು ಮಾಹಿತಿ ಕಾರ್ಯಕರ್ತರು, ನೀವು ಮುಖ್ಯಮಂತ್ರಿ ಕುರ್ಚಿವರೆಗೂ ಈ ವಿಶುದ್ಧಿಯನ್ನು ತೆಗೆದುಕೊಂಡು ಹೋಗಿದ್ರಿ, ಇತ್ತಿತ್ತಲಾಗಿ ನೀವು ಯಾಕೆ ಸುಮ್ಮನೆ ಇದ್ದೀರಿ? ಸರ್ಕಾರದ ನಿಯಮಗಳಿದೆ, ಇವರ ಉದ್ಘಾಟನೆ ಮಾಡಬೇಕು, ಇವರ ಮಾಡಬೇಕು, ಇವ್ರ ಹಂತದ ಮಾಡಬೇಕು, ಅವ್ರಿಲ್ಲದ ಇವ್ರು ಮಾಡ್ಬೇಕಂತ ಪ್ರೋಟೋಕಾಲ, ಸಾರಿ ಪ್ರೋಟೋಕಾಲ್ ಅಂತ ಇರ್ತೈತಲ್ಲ, ಇಲ್ಲೆಲ್ಲಿ ಪ್ರೋಟೋಕಾಲ್ ಇದೆ? ಎಲ್ಲ ಚರಂಡಿ ಗಟಾರ ಉದ್ಘಾಟನೆ ಇವರೇ. ಯಾರಿವರು? ಸರ್ವೋತ್ತಮ್ ಜಾರಕಿಹೊಳಿ ಕಾರ್ಯನಿರತ ಪತ್ರಕರ್ತರ ಸಂಘದ ಏನೋ ಗೌರವ ಅಧ್ಯಕ್ಷ ಇರ್ಬೇಕು, ಏನೋ ಇರ್ಬೇಕು ತಾಲೂಕದ್ದು. ಹಂಗಾದ್ರೆ ಅಲ್ಲಿ ಕೂಡ ಮೂವತ್ತು ಮಂದಿ ಇದಾರಲ್ಲ, ತಾಲೂಕು ಅಧ್ಯಕ್ಷರಿದ್ದಾರೆ ಅಥವಾ ಅನೇಕ ಜನ ಇದ್ದಾರೆ ಇಲ್ಲಿ ಸದಸ್ಯರು. ನಂತರ ಪಿ ಎ ಹೇಳ್ತಾನ, ಯಾರು ಬಾಲಚಂದ್ರ ಜಾರಕಿಹೊಳಿ ಪಿ ಎ ಭಾಸ್ಕರ್ ಅಂತ, ಅವ್ನು ಒತ್ತಾಯಪೂರ್ವಕವಾಗಿ ಎಲ್ಲ ಸುದ್ದಿ ನೀವೆಲ್ಲ ಕಡೆ ಹಾಕ್ಬೇಕಂತ ಕರ್ದು ಕರ್ದು ಈ ಸುದ್ದಿ ಕವರ್ ಮಾಡ್ಬೇಕಂತ ಎಲ್ಲರೂ ಕವರ್ ಮಾಡ್ತಾರೆ. ತೊಂಬತ್ತು ಪರ್ಸೆಂಟ್, ಹತ್ತು ಪರ್ಸೆಂಟ್ ನಾ ಮಾಡಂಗಿಲ್ಲ ಅಂದ್ಕೊಳ್ಳಿ, ಯಾಕೆ ಮಾಡಂಗಿಲ್ಲ, ನಾ ಎಮ್ ಎಲ್ ಎ ಹೇಳ್ತಾನೆ, ಧಮಕಿ ಮತ್ತು ನಿಮ್ಮದು. ಅವ್ರು ಯಾಕೆ ವರದಿ ಮಾಡ್ತಾರೆ, ಇವ್ರು ಯಾರು ಅಂತ ಕೇಳುವಂಥ ಪ್ರಶ್ನೆ ಸಹಿತ ಮಾಡಿದರೆ ಧಮಕಿ ತೋರಿಸ್ತೀರಿ, ಅವ್ರ ಮೇಲೆ ಗುಂಡಾಗಿರಿ ಮಾಡ್ತೀರಿ. ಜಾರಕಿಹೊಳಿ ಸೋದ್ರ ಗುಂಡಾಗಿರಿ ಭಾಳ ದೊಡ್ಡದಾತು. ಇಲ್ಲಿ ಯಾರು ಅಂತ ಹೇಳ್ರಿ ನಮಗೆ, ನಾಡ ಕಚೇರಿ ಉದ್ಘಾಟನೆ ಮಾಡೋರು ಇವ್ರು ಯಾರು? ಎಮ್ ಎಲ್ ಎ ಇದ್ರೆ ಮಾಡ್ಬೋದು, ಎಂ ಪಿ ಆಗಿದ್ರೆ ಮಾಡ್ಬೋದು, ಎಮ್ ಎಲ್ ಸಿ ಇದ್ರೆ ಮಾಡುವಂಥದ್ದು ಒಂದಿದೆ. ಅದು ಎಂ ಪಿ ಮತ್ತು ಎಮ್ ಎಲ್ ಎ ಇರಲಿಲ್ಲ ಅಂದ್ರೆ, ಪುರಸಭೆ ಅಧ್ಯಕ್ಷ ಇತ್ತಂದ್ರೆ, ಅಲ್ಲಿ ಯಾವ ನಗರಸಭೆ ಪುರಸಭೆ ನಂಗೆ ಗೊತ್ತಿಲ್ಲ. ಇವರು ಉದ್ಘಾಟನೆ ಮಾಡ್ಕೋತ ಮತ್ತು ಅಭಿವೃದ್ಧಿ ನೋಡಿದ್ರಲ್ಲಿ ಶೂನ್ಯ ಇದೆ, ಮತ್ತು ಕಾಂಟ್ರಾಕ್ಟ್ರಲ್ಲಿ ಇವ್ರನ್ನ ಹೆಂಗೆ ಬೇಕಾದಂಗೆ ಮಾಡಲ್ಲ. ಆಶ್ಚರ್ಯ ಅಂತಂದರೆ ಬಿ ಜೆ ಪಿ ನಿಷ್ಠಾವಂತ ಕಾರ್ಯಕರ್ತರ ಮೇಲೆ ಇವರು ಕೇಸನ್ನು ಹೆಚ್ಚಾಕಿದ್ದಾರೆ. ಹಂಗ ಶಾಸಕರು ಯಾರು ಇಲ್ಲಿ? ಅರಭಾವಿ ಶಾಸ ಶಾಸಕರ್ಯಾರು? ಬಾಲಚಂದ್ರ ಜಾರಕಿಹೊಳಿ, B J P. ಹಾಗಾದ್ರೆ ಬಿ ಜೆ ಪಿ ಬೆಳಿಬಾರ್ದು ಅಂತೇಳಿ ಏನೇನು ಬಿ ಜೆ ಪಿ ಲೀಡರ್ಗಳಿದ್ರಲ್ಲ, ವಿಶೇಷವಾಗಿ ಈರಣ್ಣ ಕಡಾಡಿ ಏನು ಬೆಂಬಲಿಗರ, ಒಬ್ಬರ ಮೇಲೆ ಒಬ್ರು ಕೇಸ್.
ಲಾಸ್ಟಿಗೆ ಹೆಂಗೆ ವೀರಣ್ಣ ಕಡಾಡಿಯವ್ರ ಪರಿಸ್ಥಿತಿ ಮಾಡಿದ್ರ ಅಂತಂದ್ರೆ, ಡಿ ಸಿ ಸಿ ಬ್ಯಾಂಕ್ದಲ್ಲಿ ನಿಲ್ಲವರಿದ್ರು ಅವರು, ಒಬ್ಬ ಸೂಚಕನ ಸಹಿತ ಕಿಡ್ನಾಪ್ ಮಾಡಿದ್ರು ಹಾಡಾಗಲೇ. ಎಸ್ ಪಿ ಅವ್ರಿಗೆ ಏನು ಮಾಡೋಕ್ಕಾಗಲಿಲ್ಲ. ಏನು ವ್ಯವಸ್ಥೆ ಅದು? ಬರೆದು ಕೊಡಲ್ಲ ಅವ್ರಿಗೆ, ನಿಮ್ಗೆ ಆ ತಾಲೂಕು ತಗೋರಪ್ಪ ಅಂತೇಳಿ ಬರೆದು ಕೊಡಲ್ಲ ಸರ್ಕಾರದವ್ರನ್ನ ಕೇಳತ್ತೇವೆ. ರಿಪಬ್ಲಿಕ್ ಗೋಕಾಕ್ ಅಂತೇಳಿ ಅಶೋಕ್ ಪೂಜಾರಿ ಎಷ್ಟು ಸಲ ಹೇಳಿದ್ರು, ಡಾಕ್ಟರ್ ಮಹಾಂತೇಶ್ ಕಡಾಡಿ ಎಷ್ಟು ಸಲ ಹೇಳಿದ್ರು, ಬರೆದು ಕೊಟ್ಟು ಬಿಡ್ರಿ ಅವ್ರಿಗೆ. ನೀವೇ ಬೆಳಿಬೇಕು, ನಿಮ್ಮದೇ ಎಲ್ಲ ಬೆಳಿಬೇಕು. ರಾಹುಲ್ ಜಾರಕಿಹೊಳಿನ ಬೆಳಿಬೇಕು, ಸರ್ವೋತ್ತಮ್ ಜಾರಕಿಹೊಳಿನ ಬೆಳಿಬೇಕು, ಅಮರನಾಥ್ ಜಾರಕಿಹೊಳಿನ ಬೆಳಿಬೇಕು. ಇವರಿಗೆ ಡಿ ಸಿ ಬ್ಯಾಂಕ್ ಸದಸ್ಯತೆ ಬೇಕು, ಇವರಿಗೆ ಅಪೆಕ್ಸ್ ಬ್ಯಾಂಕ್ ಸ ನಿರ್ದೇಶಕ ಬೇಕು. ಇಪ್ಪತ್ತೊಂದು ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರಲ್ಲಿ ಇವರು ಒಬ್ರು ಅಂತ ಅಡಿ ಕಡಿಮೆ ಅಂತ ಅಂದ್ರೆ ಇವ್ರ ಕೈ ಕಟ್ಟಿ ಇವ್ರ ಮುಂದೆ ಹಿರಿಯರು ನಿಲ್ಬೇಕು. ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ನಮ್ಗಡೆ ಸಾಲ ಕೊಡ್ಸ್ರಿ, ನಮ್ಗಡೆ ಸಾಲ ಕೊಡ್ಸ್ರಿ, ನಮ್ದ ಶಿಫಾರಸ್ ಮಾಡ್ರಂತ. ಇಲ್ಲಿ ಶಿಫಾರಸ್ ಮಾಡ್ಬೇಕು. ಏನು ಅಧ್ಯಕ್ಷ ಆದ್ರೆ ಆಗ್ಬೋದು, ಆಶ್ಚರ್ಯ ಪಡ್ಬೇಕಾಗಿಲ್ಲ. ಅದು ಅಪೆಕ್ಸ್ ಬ್ಯಾಂಕ್ದು ಸಾವಿರಾರು ಕೋಟಿ ಆಸ್ತಿ ಐತೆ, ಐವತ್ತು ಸಾವಿರ ಕೋಟಿ ಅರವತ್ತು ಸಾವಿರ ಕೋಟಿ ಹಚ್ಚಿದೆ. ಕರ್ನಾಟಕದಲ್ಲಿ ನಂಬರ್ ಒನ್ ಬ್ಯಾಂಕ್ ಅದು. ಅವ್ರ ಈ ಜಾರಕಿಹೊಳಿ ಸೋದ್ರು ಎಲ್ಲಿ ದುಡ್ಡು ಐತಿ ಅದ್ರ ಮೇಲೆ ಕಣ್ಣು ಇಟ್ಟಿರ್ತಾರೆ. ಮತ್ತು ಯಾರು ಲೀಡರ್ ಇರ್ತಾರೆ ಅವ್ರ ಮೇಲೆ ಕಣ್ಣು, ಲೀಡರ್ ಇರಲಿಲ್ಲ ಅವ್ರ ಮೇಲೆ ಕೇಸ್. ಡಿ ಎಸ್ ಎಸ್ ಎಷ್ಟು ಉಪಯೋಗ ಮಾಡ್ಕೊಂಡ್ರು ಅವರು, ಮತ್ತು ಡಿ ಎಸ್ ಎಸ್ ಏನು ಮೆಂಬರ್ಗಳನ್ನ ಯಾಕೆ ಅಭಿವೃದ್ಧಿ ಮಾಡಲಿಲ್ಲ, ಅವ್ರಿಗೆ ಯಾಕೆ ಸಹಾಯ ಮಾಡಲಿಲ್ಲ, ಅವ್ರು ಹೆಂಗಿದಾರೆ ಹಂಗೆ ಇದಾರೆ ಅಂದರೆ ನಿಮ್ಮ ವಿರುದ್ಧ ಯಾರು ಹೋಗಬಾರ್ದು. ನಾವು ಬರೀ ರಿಪಬ್ಲಿಕ್ ಗೋಕಾಕ್ ಅಂತ ತಿಳಿದಿದ್ದೆ ನಾವು, ನಮಗೆ ಮೊನ್ನೆ ಗೊತ್ತಾತು ರಿಪಬ್ಲಿಕ್ ಅರಬಾವಿ ಅಂತ ಅನ್ಬೇಕೀಗ. ಹೌದು, ಮತ್ತು ಭೀಮಪ್ಪ ಗಡದ ಪಾಪ ಸುಮ್ಮನೆ ಇದ್ದಾರೆ, ಏನು ಮಾಡೋಕ್ಕಾಗ್ತೈತಿ? ಗನ್ಮ್ಯಾನ್ ಇಟ್ಕೊಂಡು I T I ಕಾರ್ಯಕರ್ತ I T I ಕಾರ್ಯಕರ್ತ ಅಂತ ಸರ್ಕಾರದ ಏನೇನು ಇದಾವಲ್ಲ ಎಲ್ಲ ಹೊರಗೆ ತಂದು ಪೇಪರ್ ಕೊಡ್ದು ಅವರು ಉಪವಾಸ, ಎಲ್ಲರೂ ಉಪವಾಸ. ಅಲ್ಲಿ ನಿಂತಿದ್ರು ಅವರು, ಜೆ ಡಿ ಎಸ್ ನಿಂತರು, ಅರವತ್ತು ಸಾವಿರ ಮತ ತೆಗೆದುಕೊಂಡಿದ್ರು. ಇನ್ನೂ ಸ್ವಲ್ಪ ಹಂಗೆ ಖಡಾಗಿ ನಿಂತಿದ್ರೆ ಕಳೆದ ಸಲ ಕಾಂಗ್ರೆಸ್ ಅವ್ರ ಕೈ ಕೊಟ್ರಲ್ಲ, ಅಲ್ಲಿ ಬಿ ಜೆ ಪಿ ಇಲ್ಲ, ಇಲ್ಲಿ ಕಾಂಗ್ರೆಸ್ ಇಲ್ಲ, ಜೆ ಡಿ ಎಸ್ ಬಿಟ್ಟು ಬಂದಿದ್ರು. ಇಂಥ ಹೋರಾಟಗಾರನ ನೀವು ಮೂಲಿಗಂಪ ಮಾಡ್ತಾ ಇದ್ರಿ, ಮತ್ತೆ ಯಾವನೋ ಒಬ್ಬನ ತಂದು ಅಲ್ಲಿ ಉದ್ಘಾಟನೆ ಮಾಡತ್ತೀರಿ. ನಾವು ಕೇಳ್ತೆ, ಭೀಮಸಿಂಹ ಜಾರಕಿಹೊಳಿ ಅವರು ಕರ್ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಹೆಂಗೆ ಮಾಡ್ರಿ ನೀವು? ಯಾವ ಬೇಸ್ ಇಟ್ಕೊಂಡು ಮಾಡ್ರಿ? ಏನು ಗುತ್ತಿಗೆದಾರ ಅಂತ ಮಾಡಿದ್ರು, ಏನು ಕಾಂಟ್ರಾಕ್ಟರ್ ಅಂತ ಮಾಡಿದ್ರು? ಮತ್ತು ಪತ್ರಿಕಾರಂಗನ ಕೊಂಡ್ಕೊಂಡು ಬಿಟ್ಟಂಗೆ ಆತ್ಲ. ಮತ್ತೆ ಮತ್ತೇನು ಉಳಿತಲ್ಲಿ ಪತ್ರಿಕಾರಂಗದಲ್ಲಿ? ನಾಲ್ಕನೇ ಅಂಗ ಅಂತ ನ್ಯಾಯ ಕೊಡಿಸೋ ಹಂಗಂತ, ನ್ಯಾಯಾಂಗ ಕಾರ್ಯಾಂಗ ಶಾಸಕಾಂಗ ನಾಲ್ಕನೇ ಅಂಗ ಅಂತ ಅಂಗನ ಕಾಲಕ್ಕೆ ಕಾಲಕ್ಕೆ ಮುರಿದು ಬಿಟ್ರಲ್ಲ. ಅಲ್ಲಿ ಅಭಿವೃದ್ಧಿ ಶೂನ್ಯ ಆಗಿದೆ. ಕಾಂಟ್ರಾಕ್ಟರ್ ಇವ್ರು ಕೇಳೇನೆ ಟೆಂಡರ್ ಹಾಕ್ಬೇಕಂತ ಎಂಥ ಪರಿಸ್ಥಿತಿ ನೋಡ್ರಿ. ಮ ಇವ್ರ ಮಂದಿನ ಎಲ್ಲ ಕಾಂಟ್ರಾಕ್ಟರ್ ಇವರಲ್ಲಿ ನಂಬರ್ ಒನ್ ಎಲ್ಲ ಎಲ್ಲ ಗೊತ್ತಿದ್ದಾರೆ. ಇವರ ಪರ್ಸೆಂಟೇಜ್ ಎಷ್ಟೈತಿ, ಪರ್ಸೆಂಟೇಜ್ ಕೊಟ್ಟು ಇವ್ರಿಗೆ ಅಲ್ಲಿ ಕಾಂಟ್ರಾಕ್ಟ್ ಇಡಬೇಕು. ಎಂಥ ಪರಿಸ್ಥಿತಿ ಇದೆ.
ಬಿ ಜೆ ಪಿ ಬಂದಾಗ ಅವ್ರು ಮಂತ್ರಿ ಆಗ್ತಾರೆ, ಕಾಂಗ್ರೆಸ್ ಬಂದಾಗ ಇವ್ರು ಮಂತ್ರಿ ಆಗ್ತಾರೆ. ಸರ್ಕಾರ ಏನು ವಿಚಾರ ಮಾಡ್ತಾಯಿದೆ? ಜನರಿಗೆ ಏನು ತೊಂದರೆ ಆಗ್ತದೆ ಅಲ್ಲಿ? ಯಾರು ಜನ ನ್ಯಾಯ ಕೇಳಕ್ಕೆ ಹೋದ್ರೆ ಅವ್ರ ಮೇಲೆ ಅನ್ಯಾಯ ಆಗ್ತದೆ, ಹಲ್ಲೆ ಆಗ್ತದೆ. ಇಡೀ ಕರ್ನಾಟಕದಲ್ಲಿ ನಾವು ಅಷ್ಟೇ ಮಾತಾಡತ್ತೇವೆ. ಮಾತಾಡತ್ತಂದ್ರೆ ತಪ್ಪು ಮಾತಾಡತ್ತಿಲ್ಲ, ಅನ್ಯಾಯದಿಂದ ಮಾತಾಡತ್ತಿಲ್ಲ, ಸರಿಯಾಗಿ ಮಾತಾಡತ್ತೇವೆ. ಉತ್ತರ ಯಾರು ಕೊಡೋರು ಇದಕ್ಕೆ? ಪ್ರೋಟೋಕಾಲ ಯಾಕೆ ನೀವು ಮೇಂಟೈನ್ ಮಾಡಿಲ್ಲ? ಒಂದೇದು ಎಲ್ಲ ಕಡೆ ಮತ್ತೆ ಪ್ರೋಟೋಕಾಲ ಕೇಳ್ತಾರೆ, ಅವ್ರದ್ದು ಹೆಸರು ಮೊದಲು ಬೇಕಂತ, ನಂತರ ಇವ್ರದ್ದು ಉಳ್ದವ್ರದ್ದು. ಏನು ವ್ಯವಸ್ಥೆ? ಕಾಂಗ್ರೆಸ್ ಸರ್ಕಾರದೆ ಅಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಹಿತ ಮೇಲೆ ಹಲ್ಲೆ ಆಗತೈತಿ. ನೋಡ್ಕೋರಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್, ನೀವು ಗಮನಿಸ್ಬೇಕಲ್ಲ, ಗೋಕಾಕ್ ಮೇಲೆ ಎಷ್ಟು ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗ್ತಾ ಇದೆ, ಏನ್ ಲೆಕ್ಕಿದೆ, ಹಿಸೇಬಿದೆ? ಅರ್ಮಾವಿಲಿ ಬಿಜೆಪಿ ಮೇಲೆ ಹಲ್ಲೆ ಆಗ್ಬಿಡ್ರಿ, ಅವರಿದ್ದಾರೆ. ಆದ್ರೆ ಅರಭಾವಿಯಲ್ಲಿ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಇಲ್ದಂಗ ಮಾಡತ್ತಾರಲ್ಲ ಅವರು. ಮತ್ತೆ ಇಲ್ಲಿ ಏನ್ ಮಾಡಿದಾರೆ ಮತ್ತೆ ಎಮ್ಕನ್ ಮಾಡಿಯಲ್ಲಿ? ಆದ್ರೆ ಸತೀಶ್ ಜಾರಕಿಹೊಳಿ ಅಂಥ ಕೆಲಸ ಏನು ಮಾಡಂಗಿಲ್ಲ ಅವರು. ಅವ್ರ ಅಭಿವೃದ್ಧಿ ಅಭಿವೃದ್ಧಿ ಅಭಿವೃದ್ಧಿ, ನಾವು ಯಾರು ಒಳ್ಳೇದು ಮಾಡ್ತಾರೋ ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳೋರು. ಯಮಕನಮರಡಿಯಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಯಾರು ವಿರುದ್ಧ ಕಟ್ಕೊಂಡಿಲ್ಲ. ನಾವು ಎಷ್ಟೋ ಸಲ ಅವ್ರ ಪರವಾಗಿ, ಅವ್ರ ವಿರುದ್ಧವಾಗಿ ಮುಖ್ಯಮಂತ್ರಿ ಆಗುವಂತ ಅವ್ರ ಪರವಾಗಿ ಮಾಡಿದ್ದು. ಈಗ ಬಿಟ್ಬಿಟ್ಟು ಅವ್ರು ಚಿಲ್ಲರ್ ಕೆಲಸ ಮಾಡೋಣ, ಚಿಲ್ಲರ್ ವಿಚಾರ ಮಾಡೋಣ. ಯಾಕೆ ತಮಗೆ ಬೇಕು, ತಮ್ಮ ಮನೆಯಾಗ ಎಮ್ ಎಲ್ ಎ ಬೇಕು, ಎಂ ಪಿ ಬೇಕು, ಎಲ್ಲ ಅವ್ರಿಗೆ ಬೇಕು. ಒಂದು ಮುಖ್ಯಮಂತ್ರಿ ಆದ್ರೆ ಕರ್ನಾಟಕನೂ ಸಹಿತ ನಿಮ್ಗೆ ಬರೆದು ಕೊಡ್ಬೇಕಲ್ಲ ನಿಮ್ಮ ಪಾಲಿಗೆ. ಏನು ಜಾರಕಿಹೊಳಿ ಸಹೋದರ ಅಂತಂದ್ರೆ ಬರೇ ಗುಂಡಾಗಿರಿ ಮಾಡೋದು, ದಾದಾಗಿರಿ ಮಾಡೋದು, ಇದ್ರ ಮೇಲೆ ಬೆಳೆದಾರೆ ನೀವು. ಆ ಹಿಂಬಾಲಕರನ್ಕ ಇವ್ರು ನಿಮ್ಮ ಮಾತು ಏನು ಹೇಳ್ತಾರೆ ಕೇಳ್ತಾರೆ, ಹೊಡಿ ಅಂದ್ರೆ ಹೊಡಿ, ಬಡಿ ಅಂದ್ರೆ ಕಡಿ. ಜೈಲಿಗೆ ಹೋಗೋರು ಅವರು, ಬಿಡ್ಸ್ಕೊಂಬರೋ ಅವ್ರ ನಂತರ ನೀವು. ಹಾನಿ ಆಗವ ಒಬ್ಬ ಹೋರಾಟಗಾರ, ನಮ್ಮಂಥ ಹೋರಾಟಗಾರ. ಇಲ್ಲಿ ಅರಭಾವಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತನ ರಕ್ಷಣೆ ಮಾಡೋದು ಯಾರ ಜವಾಬ್ದಾರಿ ನಮಗೆ ಹೇಳ್ರಿ. ಜಿಲ್ಲಾ ಅಧ್ಯಕ್ಷ ನಾವಲಗಟ್ಟಿ ಅದು ಬರೇ ಸತೀಶ್ ಜಾರಕಿಹೊಳಿ ಏನು ಹೇಳಿದ್ ಎಸ್, ಮತ್ತು ಅವ್ರು ಕಾಂಗ್ರೆಸ್ ಸುಮ್ಮಿರೋಪ್ಪ ಅಲ್ಲೆಲ್ಲ ನಮ್ಮ ಏರಿಯಾ ಅದಾವ ಅಂತ ಹೇಳ್ಬಿಡ್ತಾರೆ. ಹಿಂಗಾದರೆ ಪರಿಸ್ಥಿತಿ ಭಾಳ ಗಂಭೀರ ಇದೆ. ಎಲ್ಲ ಕಾಮಗಾರಿಗೆ ಇವರೇ ಅಂತ ಹಳ್ಳೂರು ರಸ್ತೆಗೆ ಇವ್ರಿಗೆ ಸಂಬಂಧ ಬರ್ತೈತೆ? ನಾಡು ಕಚೇರಿ ಕೌಜಲ್ಗಿ ಉದ್ಘಾಟನಕ್ಕೆ ಇವರೇ ಆಗಬೇಕು. ಕಳೆದ ಎರಡೂವರೆ ವರ್ಷದಿಂದ ನೋಡ್ತಾ ಇದ್ದೇವೆ ನಾವು ಅಲ್ಲೇ. ಅಂದ್ರೆ ಮುಂದಿನ ಸಲ ಅಲ್ಲಿ ನಿಲ್ಸೋ ತಯಾರು ನಿಮ್ದು. ಈಗ ಉದ್ಘಾಟನೆ ಏನು ಪ್ರೋಟೋಕಾಲ್ ನೀವು ನೀವು ಅಷ್ಟೇ ಇದನ್ನ ಅಲ್ಲಿ ಇಟ್ಟಿದ್ರೆ ಪ್ರೋಟೋಕಾಲ್ ಎಲ್ಲ ಕಡೆಯಲ್ಲಿ ಆಗಬೇಕು ಇಡೀ ಕರ್ನಾಟಕದಲ್ಲಿ. ಮತ್ತು ಸತೀಶ್ ಜಾರಕಿಹೊಳಿ ಸಹ ತಪ್ಪಿಲ್ರೆ ಒಂದು ಉದ್ಘಾಟನೆಗೆ ಇವ್ರ ಹೆಸರು ಇಲ್ಲ ಅಂದ್ರೆ ಆ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ತಾರಲ್ಲ, ಪ್ರೋಟೋಕಾಲ್ ಇಲ್ಲ ಅಂತೇಳಿ. ಉಸ್ತುವಾರಿ ಅವ್ರು ಮಾಡ್ಬೇಕಾಗಿತ್ತು, ಅಥವಾ ಎಮ್ ಎಲ್ ಎ ಮಾಡ್ಬೇಕಾಗಿತ್ತು. ಬಾಲಚಂದ್ರ ಜಾರಕಿಹೊಳಿ ಮಾಡ್ಬೋದಿತ್ತಲ್ಲ, ಉಸ್ತುವಾರಿ ಮಾಡ್ಬೋದಿತ್ತು.
ಯಾರು ಒಬ್ಬರು ಬೆಳೆಯಾಗ ಬಿಡತ್ತಿಲ್ಲ ಅಂದ್ರೆ ನೀವು ಏನು ಬರೆದ ಕೊಡ್ಬೇಕಾ? ಕರ್ನಾಟಕ ನಿಮ್ಮ ಕಡೆ ಬರೆದು ಕೊಟ್ಬಿಡೋಣ. ಗೋಕಾಕ್ ಬಟ್ ಬರೆದು ಕೊಟ್ಟು ಬಂದ ಅಶೋಕ್ ಪೂಜಾರಿ ಅವರು ಎಷ್ಟು ಹೋರಾಟಗಾರರು, ಎಂಥ ಹೋರಾಟಗಾರರು, ಎಂಥ ಕಳಕಳಿಗಳವರು. ಎಷ್ಟು ಸಲ ನಿಂತರು, ಎಷ್ಟು ಸಲ ಕೇಳಿದ್ರಿ. ಕಾಂಗ್ರೆಸ್ ತಂದು ಅವ್ನು ಮತ್ತೆ ಅವ್ರು ಮುದ್ದೆ ಮಾಡಿದ್ರು. ಈ ಕಾಂಗ್ರೆಸ್ ಬಿಟ್ಟು ಹೋಗ್ತಾನಪ್ಪ ಅಂತ ಪರಿಸ್ಥಿತಿ ಬಂದಿತ್ತು. ಅಲ್ಲಿ ಬಿ ಜೆ ಪಿ ತೊಗೊಂಗಿಲ್ಲ, ಈಗ ಬಿಟ್ಟು ಬಂದರು. ಇಲ್ಲಿ ಕಾಂಗ್ರೆಸ್ಗೂ ತೊಗೊಂಗಿಲ್ಲ, ಮತ್ತು ಜೆ ಡಿ ಎಸ್ ಬಿಟ್ಟು ಬಂದು ಕುಮಾರಸ್ವಾಮಿ ಕೈ ಇವ್ರ ಮುಖ ನೋಡಂಗಿಲ್ಲ. ಹಿಂಗೆ ಪರಿಸ್ಥಿತಿ ಮಾಡಿಬಿಡ್ತಾರಂತ ಚಿವುಟೋದವ್ರ, ತೂಗೋದವ್ರ, ಜೋಗಳ ಹಾಡೋದವ್ರ. ನಾವು ಇವತ್ತಿನ ಮುಖ್ಯ ಉದ್ದೇಶ ಅಂತಂದ್ರೆ ಸರ್ವೋತ್ತಮ್ ಜಾರಕಿಹೊಳಿ ಯಾರು? ಎಮ್ ಎಲ್ ಎನ, ಎಂ ಪಿನ, ಎಮ್ ಎಲ್ ಸಿನ, ಜೆಡ್ ಪಿ ಸದಸ್ಯನ, ಟಿ ಪಿ ಸದಸ್ಯನ, ಮೆಂಬರ, ಕಾರ್ಯನಿರತ ಪತ್ರಕರ್ತರ ಸಂಘದ ಗೌರವಾಧ್ಯಕ್ಷ ಅಥವಾ ಏನೋ ಪ್ರಧಾನ ಕಾರ್ಯದರ್ಶಿ ಆ ಆ ಈ ತಾಲೂಕಿದ್ದು. ಹಂಗಾದ್ರೆ ಮೂವತ್ತು ಜನ ಇದಾರಲ್ಲ ಪಾಪ, ಅವ್ರ ಪರಿಸ್ಥಿತಿ ಏನು? ಬರೀ ಸುದ್ದಿ ಮಾಡೋದು, ಕೈ ಕಟ್ಟಿ ನಿಲ್ಲೋದು ಅಂಥ ಪರಿಸ್ಥಿತಿ ಇತ್ತಂದ್ರೆ ಮತ್ತೆ ಯಾರಾದರೂ ಒಂದು ವಿರೋಧ ಮಾಡಕತ್ರ ಅಂದ್ರೆ ಅವ್ರ ಮೇಲೆ ಕಣ್ಣು ನಿಮ್ಮದು. ಕಾಂಟ್ರಾಕ್ಟ್ ತರ್ಸತ್ತಾರಂತ ಈಗ ಯಾರು? ಜಾರಕಿಹೊಳಿ ಸಹೋದರರು, ದ್ರಾವಿಡ ಭಾರತ ಸಂಪಾದಕರು, ಅವರೊಂದು ಚಾನಲ್ ತೆಗಿತಾರೆ, ಅವ್ರು ಕಾಂಟ್ರಾಕ್ಟರ್ ತಪ್ಸತ್ತಾರಂತ ಸುದ್ದಿದೆ. ಎಷ್ಟು ಕರೆ ಎಷ್ಟು ಸುಳ್ಳು ಗೊತ್ತಿಲ್ಲ. ಅಂದರೆ ಎಲ್ಲ ಇವ್ರದ್ದೇ, ಇವ್ರು ಹೇಳ್ದೇನೆ ಕೇಳ್ಬೇಕು. ಲಕ್ಷ್ಮೀ ದೇವಿ ಜಾತ್ರೆ ಬಂದೂಕ್ ಹಾರಿಸಿರಲ್ಲ, ಬಂದೂಕ್ ಯಾಕೆ ಹಾರಿಸಿರಂದ್ರೆ ನಾವು ಸರ್ವಶ್ರೇಷ್ಠ, ನಮಗೇನು ಆಗಂಗಿಲ್ಲ. ಎಸ್ ಪಿ ಅವರೇ ಅದು ಏನು ಬಿ ಮಾಡ್ರೋ ಅಥವಾ ಕಸದ ಬುಟ್ಟಿ ಹೋಗಿದ್ರು ನೀವು ಉತ್ತರ ಕೊಡ್ಬೇಕಲ್ಲ ಅದಕ್ಕೆ. ಯಾಕೆ ಒಬ್ಬ ಸಾಮಾನ್ಯ ಮಾಡಿದಂದ್ರೆ ಎಫ್ I R ಮಾಡಿ ಒಳಗೆ ಹೋಗ್ತಿದ್ರಿ ನೀವು ಜಾತ್ರೆಯಾಗ. ಏ ಅದು ಸಂಪ್ರದಾಯ ಅಂತ, ಏನು ಸಂಪ್ರದಾಯ ಹೇಳ್ಬೇಕು, ಎಸ್ ಪಿ ಅವ್ರು ಹೇಳ್ಬೇಕು. ಗೋಕಾಕ್ ಮೇಲಿನ ಮೇಲೆ ಭೇಟಿ ಕೊಡಿ, ಆರಾಮಾಗಿ ಭೇಟಿ ಕೊಡಿ. ನೀವು ಎಸ್ ಪಿ ಅವ್ರು, ಜಿಲ್ಲಾ ಎಸ್ ಪಿ ಅವ್ರು, ನೀವು ನೀವು ಭೇಟಿ ಕೊಡ್ಬೇಕು. ಮತ್ತು ಸರ್ಕಾರದ ಏನು ಡಿ ಸಿ ಅವರಿದ್ದಾರೆ, ಸಿ ಒ ಇದ್ದಾರೆ, ಯಾವುದೋ ಒಂದು ಪ್ರೋಟೋಕಾಲ್ ನೀವು ಮೇಂಟೈನ್ ಮಾಡಲಿಕ್ಕೆ ನೀವು ನೋಡ್ಕೊಳ್ಬೇಕು. ಇಂಥ ಅನೇಕ ವಿಷಯಗಳಿದಾವೆ. ಅಲ್ಲಿ ಲಕ್ಷ್ಮಣ್ ಸವದಿ ತಮ್ಮ ಮಗನಿಗೆ ಇದನ್ನು ಬೇಕಂತ ಏನ ಉದ್ಘಾಟನೆಗೆ ಏನು ಕಳ್ಸತ್ತಾರಂತ ಸುದ್ದಿ. ಲಕ್ಷ್ಮೀ ಹೆಬ್ಬಾಳ್ಕರ ಅವರು ಮಾಡಲಿ, ಮಂತ್ರಿ ಇದ್ದಾರೆ. ನಂತರ ಚಂದ್ರ ಹಟ್ಟಿಹೊಳಿ ಮಾಡಲಿ, ಎಮ್ ಎಲ್ ಸಿ ಇದ್ದಾರೆ. ಅವ್ರ ಮಗ ಯಾಕೆ ಅಲ್ಲಿ ಉದ್ಘಾಟನೆಗೆ? ಅವ್ರು ಏನಾಗಿದೆ, ಏನು ಏನಿದ್ದಾರೆ ಅವರು? ಸೋತು ಎಂ ಪಿ ಅಂತೇಳಿ ನೀವು ಅಲ್ಲಿ ಪ್ರೋಟೋಕಾಲ್ ಇದನ್ನ ಮಾಡತ್ತೀರಿ. ದೇವಸ್ಥಾನ ಉದ್ಘಾಟನೆ ಅಂತ, ಆ ಉದ್ಘಾಟನೆ ಅಂತ, ಅವ್ರ ಫಂಡ್ ಬಿಡುಗಡೆ ಅಂತ ಇವ್ರು ಉದ್ಘಾಟನೆ ಮಾಡತ್ತಾರೆ. ಅಲ್ಲಿ ಗಣೇಶ ಕೆರೆ ಅವನ ಮಾಡತ್ತಾನ. ಏನ್ ನಡೆದಿದೆ? ಏನು ಅಣ್ಣಾ ಸಾಹೇಬ್ ಜೊಲ್ಲೆ ತಮ್ಮ ಮಗನ ನಿಪ್ಪಾಣಿ ತಯಾರು ಮಾಡತ್ತಾರ ಸುದ್ದಿ ಕಾಂಗ್ರೆಸ್ನಿಂದ, ಅಂದ್ರೆ ಬಿ ಜೆ ಪಿಯಿಂದ ಇವರ ಚಿತ್ತನವರ ಪಟ್ಟನವ್ರದ.
ಎ ಬಿ ಪಾಟೀಲ್ ವಿನಯ್ ವಿನಯಗೌಡ ಪಾಟೀಲ್ ಪ್ರಯತ್ನ ಮಾಡಿದರು. ಅವ್ರ ಅಟ್ಟ ಯಾರು ಲಾಟ್ ವಿದ್ಯುತ್ಗೆ ಒಂದು ಮೆಂಬರ್, ಅದು ಚೇರ್ಮನ್ ಮಾಡಲಿಲ್ಲ. ವಿದ್ ಯಾಕಂದ್ರೆ ತಪ್ಪು ತಿಳ್ಕೊಂಡ ಅಂತೇಳಿ ಅಲ್ಲಿ ಚೇರ್ಮನ ಮಾಡಲಿಲ್ಲ ಅವರು. ಯಾರು ರಮೇಶ್ ಕತ್ತಿ ಅವರು ಬಗಲ್ ಮೇಲೆ ಚೂರಿ ಇಟ್ಕೊಂಡು ಇವ್ರು ಆಟ ಆಡತ್ತಾರ. ಮತ್ತು ರಮೇಶ್ ಕತ್ತಿ ನಿಮ್ಮ ಮಗನ ಏನು ಮಾಡಿದ್ರಿ? ಬೆಳ್ಸತ್ತಿರಲ್ಲ, ಜಡ್ ಪಿ ಸದಸ್ಯ ಮಾಡ್ರಿ, ಎಮ್ ಎಲ್ ಎ ಮಾಡಿದ್ರಿ, ಎಲ್ಲ ನಿಮ್ಗೆ. ಮತ್ತು ಮೊಮ್ಮಕ್ಕಳ ಪರಿಚಯ ಮಾಡಿದ್ರಿ ಮೊನ್ನೆ ಬುಕ್ ಉದ್ಘಾಟನಾ ವೇದಿಕೆಯಲ್ಲಿ. ಎಲ್ಲ ಜಿಲ್ಲಾ ತೋರಿ. ವಿಠಲ್ ಹಲೇಕರ್ ಬಗ್ಗೆ ಹೇಳ್ಬೇಕು, ಭಾಳ ಒಳ್ಳೆಯವರು ಅವರು. ಹೆಂಡತಿ ಅಂಗನವಾಡಿ ಕಾರ್ಯಕರ್ತರು ನಡ್ಕೋತ ಹೋಗ್ತಾರೆ ಅವರು. ಇವರು ಪಿ ಎಗಳು ಗದ್ದಲ ಮಾಡಕತ್ತನ, ರೊಕ್ಕ ಹೊಡ್ಯಾಕತ್ತನ, ಪಿ ಎಗಳನ್ನ ತೆಗೆದ್ಬಿಟ್ರು ವಿಠಲ್ ಹಲೇಕರ್. ಎಂಥ ಎಮ್ ಎಲ್ ಎ, ಇಂಥ ಎಮ್ ಎಲ್ ಎ ಸಿಗೋದು ಕಷ್ಟ ಇದೆ ಬೆಳಗಾವಿ ಜಿಲ್ಲೆಯಲ್ಲಿ. ಪಿ ರಾಜುನ್ ತೋರಿ ಅವರೊಬ್ಬರು ಬಿಟ್ರೆ ಈಗ ವಿಠಲ್ ಹಲೇಕರ್ ನಂಬರ್ ಒನ್ ಇಡೀ ಕರ್ನಾಟಕದಲ್ಲಿ. ಯಾಕೆ ಎಮ್ ಎಲ್ ಎ ಆದ ನಂತರ ಯಾಕೆ ಅಂಗನವಾಡಿಗೆ ಹೋಗ್ಬೇಕಾಗಿತ್ತು ಅವರು? ಅವ್ರ ಮಿಸ್ಸಸ್ಸು ಯಾಕೆ ಯಾಕೆ ಹೋಗ್ಬೇಕಾಗಿತ್ತು? ಏನೋ ಹೋಗ್ತಾ ಇದ್ರೆ ಅಂಗನವಾಡಿ ನೌಕರರು ಅಂತ. ಮತ್ತು ಪಿ ಎಗಳನ್ನ ಎಟ್ಟೆಟ್ಟು ಮೂರು ಮೂರು ನಾಲ್ಕು ನಾಲ್ಕು ಪಿ ಎಗಳನ್ನ ಇಟ್ಕೊತಾರಲ್ಲ ಕಲೆಕ್ಷನ್ಗೆ. ಇವ್ರು ಏನಾದರೂ ಗದ್ದಲ ಮಾಡತ್ತಂತ ತೆಗೆದು ಹೋಗಿದ್ರು ಅವರು, ಸ್ವತಃ ಅವರೇ ಎಲ್ಲ ಹ್ಯಾಂಡಲ್ ಮಾಡತ್ತಾರ. ಇಂಥ ವಿಠಲ್ ಹಲೇಕರ್ನ ಬಿ ಜೆ ಪಿ ಅವರು ಹುಡುಕಾಡಿ ಆರಿಸಿ ತಂದದಕ್ಕಾಗಿ ಕೊಟ್ಟು ಟಿಕೆಟ್ ಕೊಟ್ಟದಾಗಿ ಬಿ ಜೆ ಪಿ ಸರ್ಕಾರಕ್ಕೆ ಧನ್ಯವಾದ ಮತ್ತು ಯಡಿಯೂರಪ್ಪರಿಗೂ ಧನ್ಯವಾದ ಅಂತ ಬಿ ವೈ ವಿಜಯೇಂದ್ರ ಅವರು ಧನ್ಯವಾದ ಅರ್ಪಣೆ ಮಾಡಬೇಕು. ಇಂಥವ್ರು ಅದಾರ ಯಾರನ್ನ ಕಡಾಡ ಅಂತ ಕಾರ್ಯಕರ್ತರು. ಅದು ಕೆಟ್ಟ ಜನನೇ ಐತಲ್ಲ ಬಿ ಜೆ ಪಿಯಲ್ಲಿ. ನಾವೇನು ಕೇಳೋದಂತಂದ್ರೆ ಸರ್ವೋತ್ತಮ್ ಜಾರಕಿಹೊಳಿ ಯಾರು ಸ್ಪಷ್ಟತೆ ಯಾರು ಕೊಡ್ತಾರೆ ಕೊಡ್ರಿ. ನಮಸ್ಕಾರ.